ಎಂಟು ಚಕ್ರಗಳು ಆ್ಯಕ್ಟಿವ್ ಆದಾಗ ಎಂಟು ಪದರಗಳಾಗಿ ನಮ್ಮ ಸುತ್ತ ಕೋಳಿ ಮೊಟ್ಟೆ ಆಕಾರದಲ್ಲಿ ಸುತ್ತಾ ಇರುತ್ತೆ.
ಸಾಧನೆ ಮಾಡಿದವ್ರ ಬದುಕಲ್ಲಿ ಜಾಸ್ತಿ ಇರುತ್ತೆ. ಈಗ ಕೆಲವೊಬ್ಬರನ್ನ ಈಗ ನಾವು ನೋಡಿದಾಗ ಕೆಲವೊಬ್ಬರ ಹತ್ರ ಕೂತ್ಕೊಳ್ಳೋಕೆ ಭಯ ಆಗುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು.
ನಿಮ್ಮ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಿಕೊಂಡು ನಿಮ್ಮ ಔರವನ್ನು ಬದುಕಿರೋರ್ಗೂ ಯಾವ ರೀತಿ ಮೇಂಟೈನ್ ಮಾಡ್ಕೋಬೇಕು ಅಂತ ನಾವು ಹೇಳ್ಕೊಡ್ತೀವಿ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು master hypnotiser doctor Bharani Raju ಅವರು. ಮೇಡಮ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಾವು ಈ ಒಂದು ಸರಣಿ ಏನು ಮಾಡ್ತಾ ಇದ್ದೀವಿ ಡಾಕ್ಟರ್ ಭರಣಿ ರಾಜು ಅವರದ್ದು ಹತ್ತು ಎಪಿಸೋಡ್ಗಳ ಸರಣಿ. ಈ ಸರಣಿಯಲ್ಲಿ ನಾವು ನಿಮ್ಮ ಕಮೆಂಟ್ಗಳನ್ನ, ನಿಮ್ಮ ಪ್ರಶ್ನೆಗಳನ್ನ ತೆಗೆದುಕೊಂಡು ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಕೂಡ ಸುಮಾರು ಐದು ಎಪಿಸೋಡ್ಗಳಲ್ಲಿ ನಾವು ನೀವು ಮಾಡಿರೋ ಕಮೆಂಟ್ಗಳನ್ನ ತೆಗೆದುಕೊಂಡು, ನೀವು ನೀವು ಹಾಕಿರೋ ಪ್ರಶ್ನೆಗಳನ್ನ ತೆಗೆದುಕೊಂಡು ಅದಕ್ಕೆ ಉತ್ತರವನ್ನು ಡಾಕ್ಟರ್ ಭರಣಿಯವರು ಕೊಟ್ಟಿದ್ದಾರೆ. ನೀವು ಅಕಸ್ಮಾತ್ ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಿ ಅಂತ ನಾನು ಈ ಮೂಲಕ ಕೇಳ್ತೀನಿ. ಈಗ ಮತ್ತೊಂದು ಪ್ರಶ್ನೆ ಇದೆ, ಇದು ಕೂಡ ಕಮೆಂಟ್ ಬಾಕ್ಸಲ್ಲಿ ಮಾಡಿರುವಂಥ ಬಂದಿರುವಂಥ ಪ್ರಶ್ನೆ. ಅದೇನೆಂದರೆ, ಈಗ ನಾವು negative energy ಅಂತ ನಾವು ಕರಿತಿರ್ತೀವಿ. ಅದಕ್ಕೆ ಕೆಲವರು ಬೇರೆ ಬೇರೆ ಹೆಸರುಗಳನ್ನ ಹೇಳ್ಬೋದು, ಪ್ರೇತಾತ್ಮ ಅನ್ಬೋದು, ದೆವ್ವ ಅನ್ಬೋದು, ಏನು ಬೇಕಾದ್ರೂ ಅನ್ಬೋದು. ಆದರೆ negative energy ಅಂತ ನಾವೇನು ಕರಿತೀವಿ ಅದು ಕೆಲವೊಂದು ಪ್ಲೇಸ್ಗಳಿಗೆ ಹೋದರೆ negative energy ಅನಿಸುತ್ತೆ, ಕೆಲವೊಂದು ವ್ಯಕ್ತಿಗಳನ್ನ ಮೀಟ್ ಮಾಡಿದಾಗ negative energy ಇದೆ ಇವ್ರ ಹತ್ರ ಅಂತ ಅನಿಸುತ್ತೆ. ನೆಗೆಟಿವ್ ಅಂದರೆ ಭೂತ ದೆವ್ವ ಅಂತಲ್ಲ, negative energy ಅಂತಂದರೆ ಯಾವುದೋ ಅತಿಮಾನುಷ ಶಕ್ತಿ ಅಂತಲ್ಲ, ಅವ್ರ ಜೊತೆಗೆ ಅಷ್ಟೊಂದು ಕಂಫರ್ಟೇಬಲ್ ಆಗಲ್ಲ, ಯಾವುದೋ ಪ್ಲೇಸಿಗೆ ಹೋದಾಗ ಆ ಥರ ಕಂಫರ್ಟೇಬಲ್ ಆಗಲ್ಲ, ಈ ಥರದ್ದಿರುತ್ತೆ. ಕೆಲವೊಂದು ಸಲ ಎಲ್ಲೋ ಹೋಗಿ ಬಂದ ಮೇಲೆ ನಾವು ಸ್ನಾನ ಮಾಡ್ತೀವಿ, ಅದು ನೋಡಿರ್ಬೋದು ನೀವು. ಕೆಲವೊಂದು ಸಲ ನಾವು ಅಂತಿಮ ಸಂಸ್ ಸಂಸ್ಕಾರ ಹೋಗಿ ಬಂದಮೇಲೆ ಕೂಡ ಸ್ನಾನ ಮಾಡ್ತೀವಿ, ಯಾಕೆಂದರೆ ಅದನ್ನು ತೊಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ಈಗ ರೇಖಿ ಮೂಲಕ ನೀವು ನೆಗೆಟಿವ್ ಎನರ್ಜಿನ ಹೋಗಲಾಡಿಸಬಹುದು ಅಂತ ನೀವು ಹೇಳ್ತೀರಾ, ಆದರೆ ಶಕ್ತಿ ಯಾವುದರ ಶಕ್ತಿ ಎಷ್ಟು ಅನ್ನೋ ಪ್ರಶ್ನೆ. ರೇಖಿಗೆ ಅಷ್ಟೊಂದು ಶಕ್ತಿ ಇದೆಯಾ? ನೆಗೆಟಿವ್ ಎನರ್ಜಿಯನ್ನು ಹೋಗಲಾಡಿಸುವಂಥ ಶಕ್ತಿ ಇದೆಯಾ, ಅಥವಾ ನೆಗೆಟಿವ್ ಎನರ್ಜಿಗೆ ಜಾಸ್ತಿ ಶಕ್ತಿ ಇರುತ್ತಾ ಅನ್ನೋ ಪ್ರಶ್ನೆನ ಕೇಳಿದ್ದಾರೆ.
ಖಂಡಿತ ರೇಖೆಗೆ ಹಿಪ್ನೋಟೈಸ್ಗೆ ಜಾಸ್ತಿ ಇರುತ್ತೆ. ಯಾಕೆಂದರೆ ಈ ನೆಗೆಟಿವ್ ಎನರ್ಜಿಗಳು ಅನ್ನೋದು ನಮಗೆ ಹೆದರ್ಸೋಕ್ಕಷ್ಟೇ, ಅವು ನಮಗೆ ತೊಂದರೆ ಕೊಡೋದಕ್ಕೆ, ನಮಗೆ ಹೆದರ್ಸೋಕ್ಕೆ. ಯಾವತ್ತೂ ನೆಗೆಟಿವ್ ಎನರ್ಜಿಗಳಿಗಿಂತ ರೇಖಿ ಶಕ್ತಿ, ದೈವಿ ಶಕ್ತಿಗಳೇ ಜಾಸ್ತಿ ಪವರ್ ಆಗಿರುತ್ತೆ.
ಹ್ಞೂ ಓಕೆ ಓಕೆ
ಯಾಕೆ ಅಂದರೆ ನಾವಿಲ್ಲಿ ರೇಖಿ ಮಾಡೋವಾಗ ನಾವು ಮೊಟ್ಟ ಮೊದಲನಾಗಿ ಏನು ಹೇಳ್ಕೊಡೋದು ಅಂದರೆ ಚಕ್ರಗಳ ಆ್ಯಕ್ಟಿವೇಶನ್. ಇಲ್ಲಿ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಯಾವುದೇ negative energy ಬಂದು ಕುತ್ಕೊಂಡ್ರೂ ನಮ್ಮ ದೇಹದ ಎಂಟು ಚಕ್ರಗಳಲ್ಲಿ ಮತ್ತು ನಮ್ಮ ದೇಹದ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳಲ್ಲಿ ಬಂದು ಕೂತ್ಕೊಳ್ಳೋದಂತ ಸ್ಟಾರ್ಟಿಂಗಿಂದ ನಾನು ಹೇಳ್ತಾ ಬಂದಿದ್ದೀನಿ.
ಹೌದು ಹೌದು
ಇಲ್ಲಿ ಚಕ್ರಗಳು ಆ್ಯಕ್ಟಿವ್ ಆಗೋದ್ರೆ ಅದು ತಮಾಷೆ ಅಲ್ಲ. ಅದು ಒಂದೊಂದು ಚಕ್ರ ಒಂದೊಂದು ಸೂಕ್ಷ್ಮ ಶರೀರವಾಗಿರುತ್ತೆ. ಒಂದೊಂದು ಚಕ್ರದ ಸೂಕ್ಷ್ಮ ಶರೀರ ಒಂದೊಂದು ಕೆಲಸವನ್ನು ಮಾಡ್ತಾ ಇರುತ್ತೆ. ಎಂಟು ಚಕ್ರಗಳು ಆ್ಯಕ್ಟಿವ್ ಆದಾಗ ಎಂಟು ಪದರಗಳಾಗಿ ನಮ್ಮ ಸುತ್ತ ಕೋಳಿ ಮೊಟ್ಟೆ ಆಕಾರದಲ್ಲಿ ಸುತ್ತಾ ಇರುತ್ತೆ.
ಹ್ಞೂ ಸುತ್ತ
ಸುತ್ತ ಅದು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಅದನ್ನ ಹೌರ ಅಂತಲೂ ನಾವು ಕರಿತೀವಿ,
ಆರ. ಓಕೆ, ಈ ಆರ ಅಂತ ಏನು ಹೇಳಿದರೆ ಇದಕ್ಕೆ ನಾವು ದಿವ್ಯ ಪ್ರಭೆ ಅಂತ ಕರಿತೀವಿ ಕನ್ನಡದಲ್ಲಿ. ಪ್ರಭೆ ಅಂದರೆ ಪ್ರಭಾವಳಿ ಅಂತ ಕೂಡ ಕರಿತೀವಿ.
ಪ್ರಭಾವಳಿ ಅಂತ ಕರೀತಾರೆ.
ಇದನ್ನು ಸೈಂಟಿಫಿಕ್ಕಾಗಿ ಕೂಡ ನಾವು ಇದನ್ನು ಮೆಜರ್ ಮಾಡ್ಬೋದು.
ಹೌದು
ಈಗ ಬುದ್ಧ ಅಥವಾ ಬಸವಣ್ಣರ ಫೋಟೋಗಳ ಹಿಂದೆ ಒಂದು ಆರಾ ಕ್ರಿಯೇಟ್ ಆಗಿರುತ್ತೆ. ಅದು ಮಹಾತ್ಮರ ಬದುಕಲ್ಲಿ, ಮಹಾತ್ಮರು ಅಂತಂದರೆ ಈ ಥರ ಸಾಧನೆ ಮಾಡಿದವ್ರ ಬದುಕಲ್ಲಿ ಜಾಸ್ತಿ ಇರುತ್ತೆ. ಈಗ ಕೆಲವೊಬ್ಬರನ್ನ ಈಗ ನಾವು ನೋಡಿದಾಗ ಕೆಲವೊಬ್ಬರ ಹತ್ರ ಕೂತ್ಕೊಳ್ಳೋಕೆ ಭಯ ಆಗುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅಂದರೆ ಇಂಟಿಮಿಡೇಟಿಂಗ್ ಅನಿಸುತ್ತೆ ಕೆಲವೊಂದು ಸಲ, ಇವ್ರ ಜೊತೆ ಹೆಂಗಪ್ಪ ಮಾತಾಡೋದು ಅಂತ ಅನಿಸುತ್ತೆ. ಸೊ ಕೆಲವೊಬ್ರ ಹತ್ರ ಕೂತ್ಕೊಳ್ಳೋಕ್ಕೆ ಮಾತಾಡೋಕ್ಕೆ ತುಂಬ ಕಂಫರ್ಟಬಲ್ ಅನಿಸುತ್ತೆ, ಕೆಲವೊಬ್ರ ಹತ್ರ ಅನಿಸಲ್ಲ. ಅದು ಕೂಡ ಆರಾನೇ ಅಂತ ನನಗನ್ಸುತ್ತೆ.
ಹೌದು.
ಹ್ಞೂ ಹ್ಞೂ
ಆಗ ಯಾವಾಗ ನಮ್ಮ ಚಕ್ರಗಳು ಸಂಪೂರ್ಣವಾಗಿ ಆ್ಯಕ್ಟಿವ್ ಆಗಿರುತ್ತೋ, ಎಂಟು ಪದರಗಳಾಗಿ ಎಂಟು ಲೇಯರ್ ಆಗಿ ಸುತ್ತಾ ಇರುತ್ತೋ, ಆಗ ಒಂದೊಂದು ಪದರ ಒಂದೊಂದು ಸೂಕ್ಷ್ಮ ಶರೀರವಾಗಿ ಇನ್ಕ್ರೀಸ್ ಆಗುತ್ತೆ.
ಓಕೆ.
ಯಾವಾಗ ಒಂದೊಂದು ಸೂಕ್ಷ್ಮ ಶರೀರವನ್ನು ಎಂಟು ಸೂಕ್ಷ್ಮ ಶರೀರಗಳು ನಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೋ, ಅದರಲ್ಲಿ ಎಲ್ಲ ಸೂಕ್ಷ್ಮ ಶರೀರಗಳು ಇರುತ್ತೆ. ಭೌತಿಕ ಸೂಕ್ಷ್ಮ ಶರೀರ, ಮಾನಸಿಕ ಸೂಕ್ಷ್ಮ ಶರೀರ, ಆಧ್ಯಾತ್ಮಿಕ ಸೂಕ್ಷ್ಮ ಶರೀರ, ಈ ಥರ ಎಲ್ಲ ಸೂಕ್ಷ್ಮ ಶರೀರಗಳು ಏನು ಮಾಡುತ್ತೆ, ನಮಗೆ ಪ್ರೊಟೆಕ್ಟ್ ಮಾಡೋಕ್ಕೆ ಅಂತ ನಿಂತ್ಕೊಂಡಾಗ ಯಾವುದೇ ನೆಗೆಟಿವ್ ಎನರ್ಜಿನ ಆ ಹೌರೆಯಿಂದ ಒಳಗಡೆ ಬರೋದಕ್ಕೆ ಅದು ಬಿಡೋದಿಲ್ಲ, ಅದನ್ನು ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ.
ಹ್ಞೂ ಹ್ಞೂ
ಈಗ ನೋಡಿ, ಒಬ್ಬರು ಅವರ ಚೆನ್ನಾಗಿದೆ, ಈಗ ಅವ್ರ ಟೈಮ್ ತುಂಬ ಚೆನ್ನಾಗಿದೆ, ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ. ಈಗ ಅಂಥ ವ್ಯಕ್ತಿಗೆ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರೆ ಅಥವಾ ಯಾವುದಾದ್ರೂ negative energy ಅವ್ರನ್ನ ಸೇರಬೇಕು ಅಂತ ಬಂದಾಗ ಅಷ್ಟು ಸುಲಭ ಅಲ್ಲ. ಆ ಒಂದು ಅವರ ಸೂಕ್ಷ್ಮ ಶರೀರಗಳನ್ನು ಡೌನ್ ಮಾಡಿ ಡೌನ್ ಮಾಡಿ ಡೌನ್ ಮಾಡಿ ಡೌನ್ ಮಾಡಿ ಹೋಗಿ ಆ ಚಕ್ರಗಳಲ್ಲಿ ಹೋಗಿ ಸೆಟ್ಲಾಗುತ್ತೆ.
ಓಕೆ
ಆ ಥರ ಸೆಟ್ಲಾಗೋಕ್ಕೆ ಒಂದು ವಾರ ಟೈಮ್ ತಗೋಬೋದು, ಒಂದು ವರ್ಷ ಟೈಮ್ ತಗೋಬೋದು, ಹತ್ತು ವರ್ಷನೂ ಟೈಮ್ ತಗೋಬೋದು.
ಓಕೆ ಹ್ಞೂ ಹ್ಞೂ
ಅದು ನಮ್ಮ ಅವರದ ಶಕ್ತಿಯ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಕೇಳ್ಬೋದು, ಮತ್ತೇನು ಮೇಡಮ್ ಅದು ಅವರವನ ಅದು ಡ್ಯಾಮ್ ಎಲ್ಲ ಇದು ಮಾಡಿಕೊಂಡು ಡ್ಯಾಮೇಜ್ ಮಾಡಿಕೊಂಡು ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತಲ್ಲ, ಮತ್ತು ಎಲ್ಲಿ positive energy ಶಕ್ತಿ ಅಂತ ಕೇಳಿದ್ರೆ ನಾವೇನು ಇನ್ಕ್ರೀಸ್ ಮಾಡ್ಕೊತಾ ಇಲ್ವಲ್ಲ.
ಓಕೆ ಓಕೆ
ಈಗಿರೋ ಇವಾಗ ನಮ್ಮ ಹತ್ರ ದುಡ್ಡಿದೆ, ನಾವೇನೋ ಸಂಪಾದನೆ ಮಾಡ್ತಾಯಿಲ್ಲ.
ಓಕೆ ಓಕೆ
ಈಗ ನನ್ನ ಹತ್ರ ಒಂದು ಹತ್ತು ಲಕ್ಷ ದುಡ್ಡಿದೆ, ನಾನು ಒಂದು ಕೆಲಸ ಮಾಡ್ತಾಯಿಲ್ಲ. ಆ ಹತ್ತು ಲಕ್ಷದಲ್ಲಿ ದಿನಾ ಚಿಕನು ಮಟನು ತಿಂತಾಯಿದ್ದೀನಿ, ದಿನಾ ಒಂದು ಹೋಟ್ಲಲ್ಲಿ ಆರಾಮಾಗಿದ್ದೀನಿ, ದಿನಕ್ಕೊಂದೊಂದು ಸೀರೆ ಉಟ್ಕೊಳ್ತಾ ಇದ್ದೀನಿ, ದಿನಕ್ಕೊಂದೊಂದು ಏನೋ ಮಾಡ್ತಾಯಿದ್ದೀನಿ. ಏನಾಗುತ್ತೆ?
ಕರಗೋಗುತ್ತೆ.
ಕರಗೋಗುತ್ತೆ. ಇದು ಹಾಗೇನೆ ನಿಮ್ಮಲ್ಲಿರುವಂಥ positive energy ಕರಗ್ಸಾಕುತ್ತೆ ನೆಗೆಟಿವ್ ಎನರ್ಜಿಗಳು. ಅದೇ ನೀವು ರೇಖೆಯನ್ನು ಮಾಡಿಕೊಂಡು ನಿಮ್ಮ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಿಕೊಂಡು ನಿಮ್ಮ ಔರವನ್ನು ಬದುಕಿರೋರ್ಗೂ ಯಾವ ರೀತಿ ಮೇಂಟೈನ್ ಮಾಡ್ಕೋಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಆಗ ಒಬ್ಬರಲ್ಲ, ಹತ್ತು ಜನ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರು, ಹತ್ತು ನೆಗೆಟಿವ್ ಎನರ್ಜಿಗಳು ಬಂದರು ಒಳಗಡೆ ಬರೋಕ್ಕಾಗೋದಿಲ್ಲ. ಯಾಕಂದರೆ ನಿಮ್ಮ ಪ್ರಭಾವಳಿ ಸ್ಟ್ರಾಂಗ್ ಇದೆ.
ಹ್ಞೂ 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 ಹ್ಞೂ
ಆ ಥರ ಮಾಡಿಕೊಂಡಾಗ ಮಾತ್ರ ಅದರ ವಿರುದ್ಧವಾಗಿ ಹೋರಾಡೋಂಥ ಶಕ್ತಿ ನಮಗೆ ಬರುತ್ತೆ.
ಓಕೆ.
ಏನು ಮಾಡ್ಕೊಳ್ದೆ ನಾವು ಚೆನ್ನಾಗಿರ್ತೀವಿ ಅಂದರೆ ಅದು ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ಹಿಪ್ನೋಟೈಸ್. ಹಿಪ್ನೋಟೈಸ್ ಮಾಡ್ಕೊಂಡಾಗ ಏನಾಗ್ತಾಯಿದೆ, ಸೆಲ್ಫ್ ಹಿಪ್ನೋಟೈಸ್ ಮಾಡ್ಕೊಂಡಾಗ ಏನಾಗ್ತಾಯಿದೆ, ನಮ್ಮ ಕ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಸ್ಟ್ರಾಂಗ್ ಆಗ್ತಾಯಿದೆ. ಅದಕ್ಕೆ ನಾವು ಸಜೆಷನ್ ಕೊಟ್ಟಿದ್ದೀವಿ, ಈ ವ್ಯಕ್ತಿ ಬದುಕಿರೋವರೆಗೂ ಪೂರ್ವಜನ್ಮ, ಪ್ರೇತಾತ್ಮ, ಮಾಟ ಮಂತ್ರ, ಜನಗಳ ದೃಷ್ಟಿ, ಜನಗಳ ಶಾಪ, ಗ್ರಹಗತಿಗಳಿಂದ ಬಂದಿರೋವಂಥ ಕೆಟ್ಟ ಶಕ್ತಿಗಳು, ಸರ್ಪದೋಷಗಳು, ಏನಾದರೂ ದಾಟಿದ್ರೆ ಬರುವಂಥ ಕೆಟ್ಟ ಶಕ್ತಿಗಳು ಯಾವುದನ್ನು ಇದು ಅಬ್ಸರ್ವ್ ಮಾಡ್ಕೋಬಾರ್ದು. ಕೇವಲ ರೇಖಿ ಶಕ್ತಿ, ದೈವಿ ಶಕ್ತಿಗಳನ್ನ ಅಷ್ಟೇ ಅಬ್ಸರ್ವ್ ಮಾಡ್ಕೋಬೇಕಂತ ಇದಕ್ಕೆ ನಾವು ಸಜೆಷನ್ ಕೊಟ್ಟಿದ್ದೀವಿ.
ಓಕೆ ಓಕೆ
ಅದನ್ನು ಅವರು ಡೈಲಿ ಕಿವಿಗೆ ಹಾಕ್ಕೊಂಡು ಕೇಳ್ತಾ ಇರ್ತಾರೆ. ಇಲ್ಲಿ ಪಾಸಿಟಿವ್ ಮೈಂಡ್ ಡಿಸೈಡ್ ಆಗ್ಬಿಡುತ್ತೆ, ಓ ನಾನು ಅದನ್ನು ಹೀರ್ಕೋಬಾರ್ದಂತೆ, ನಾನು ಇನ್ಮೇಲೆ ಹಿಂಗೆ ಮಾಡಬೇಕಂತೆ ಅಂತ ನಮ್ಮ ಮೈಂಡು ಪ್ರಿಪೇರ್ ಆಗುತ್ತೆ. ಯಾವಾಗ ಮೈಂಡು ಇಲ್ಲಿ ದೇಹ ಎರಡೂ ಪ್ರಿಪೇರ್ ಆಗುತ್ತೋ ಇನ್ನು ಅದಕ್ಕಿಂತ ಸ್ಟ್ರಾಂಗ್ ತಾನೇ.
ಹೌದು.
ಈ ಥರದಲ್ಲಿ ಮಾಡಿಕೊಂಡ್ರೆ ಅದಕ್ಕಿಂತ ಹತ್ತಷ್ಟು ಸ್ಟ್ರಾಂಗ್ ನಾವು.
ಹ್ಞೂ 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 ಭಾಳ ಚೆನ್ನಾಗಿ ಹೇಳಿದ್ರಿ. ಈಗ ಕೆಲವು ವ್ಯಕ್ತಿಗಳನ್ನ ಭಾಳಷ್ಟು ಜನ ದ್ವೇಷಿಸ್ತಾ ಇರ್ತಾರೆ ಯಾವುದೋ ಒಂದು ಕಾರಣಕ್ಕೆ ಅಂದ್ಕೊಳ್ಳಿ. ಈಗ ಪೊಲಿಟಿಕಲ್ ಒಬ್ಬರು ಸ್ಟ್ರಾಂಗ್ ಇದ್ದಾರೆ ಅಂದರೆ ಅವ್ರಿಗೆ ದ್ವೇಷ ಮಾಡೋವಂಥವ್ರು ನೂರು ಜನ ಇರ್ತಾರೆ. ಅವರು ಅವರು ಅಧಿಕಾರ ಸ್ಥಾನಕ್ಕೆ ಹೋಗ್ತಾರೆ, ಬಟ್ ಅವ್ರನ್ನ ಏನೂ ಮಾಡೋಕ್ಕಾಗಲ್ಲ ಇವ್ರಿಗೆ, because ಅವರು ಆರಾ ಅಷ್ಟೊಂದು ಸ್ಟ್ರಾಂಗ್ ಇರುತ್ತೆ ಅಂತ ನೀವು ಹೇಳಿದ್ರಿ. ಆಮೇಲೆ ಒಂದು ಪ್ರಾಕ್ಟಿಕಲ್ ಲೈಫ್ನ ಎಕ್ಸಾಂಪಲ್ ತೊಗೊಂಡು ಹೇಳಿದ್ರಿ ಅಂದರೆ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅಂತ ನಮ್ಮ ಗಾದೆ ಮಾತಿದೆ. ಅಂದರೆ ಒಂದು ಕುಡಿಕೆ ತುಂಬ ಹೊನ್ನಿದ್ರು ಕೂಡ ನೀವು ಡೈಲಿ ಅದನ್ನು ನೀವು ಊಟ ಮಾಡ್ಕೊಂಡು ಹೋದರೆ, ಅಂದರೆ ಸುಮ್ಮನೆ ಕೂತ್ ಖಾಲಿ ಕೂತ್ಕೊಂಡ್ರೆ ಅದು ನಿಮಗೆ ಮುಗಿದೋಗುತ್ತೆ, ಒಂದು ವರ್ಷದಲ್ಲಿ ಮುಗಿದೋಗುತ್ತೆ, ಎರಡು ವರ್ಷದಲ್ಲಿ ಮುಗಿದೋಗುತ್ತೆ. ಸೊ ಪ್ರತಿದಿನ ಜೀವನ ನಡೆಸಬೇಕಾದ್ರೆ ನಾವು ಹೇಗೆ ದುಡಿಬೇಕು, ಹಾಗೆ ನಾವು ಆರಾನ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತಂದರೆ negative energy ನಮ್ಮ ಹತ್ರ ಬರಬಾರ್ದು ಅಂದರೆ ನಮ್ಮ ಪ್ರಭಾವಳಿ ಅಥವಾ ನಮ್ಮ ಆರಾನ, ನಮ್ಮ ಚಕ್ರಗಳನ್ನ ನಾವು ಪ್ರತಿದಿನ ಸ್ಟ್ರಾಂಗ್ ಮಾಡ್ತಾ ಹೋಗ್ಬೇಕು, ಒಂದು ದಿನದ ಕೆಲಸ ಅಲ್ಲ ಅನ್ನೋ ಮಾತನ್ನು ತಾವು ಹೇಳಿದ್ರಿ.
ಖಂಡಿತ
ಈಗ ನೀವು ಅಂದರೆ ನಿಮ್ಮ ಹತ್ರ ಅಂದರೆ ಇದು ಆರಾ ನೆಗೆಟಿವ್ ಇದ್ದಾಗ, ಆರಾ ಸ್ಟ್ರಾಂಗ್ ಇಲ್ಲದೆ ಇದ್ದಾಗ ಅವ್ರಿಗೆ ಸಮಸ್ಯೆಗಳು ತುಂಬ ಬರ್ತವೆ.
ಖಂಡಿತ
ನಿಮ್ಮ ಹತ್ರ ಬಂದರೆ ನೀವು ನಿಮ್ಮ ಹತ್ರ ಈ ಥರ ಸಮಸ್ಯೆಗಳು ಬಂದಿದೆಯಾ? ನೀವು ಯಾವ ಥರ ಟ್ರೀಟ್ ಮಾಡ್ತೀರಿ ಇದನ್ನು?
ಬರೋದೇ ಇಂಥ ಸಮಸ್ಯೆಗಳು. ಈಗ ನಮ್ಮ ಹತ್ರ ಚೆನ್ನಾಗಿರೋರು ಯಾರು ಬರ್ತಾರೆ?
ಓಕೆ,
ಪ್ರಾಬ್ಲಮ್ಸಲ್ಲಿರೋರೇ ಬರೋದು.
ಅಂದರೆ ಆರಾ ವೀಕ್ ಆಗಿದೆ ಅಂತ ಜನರಿಗೆ ಗೊತ್ತಿರುತ್ತಾ ಅಥವಾ ಅವ್ರಿಗೆ ಅದು ಗೊತ್ತಿರಲ್ಲ? ಹ್ಞೂ
ಗೊತ್ತಿರೋದಿಲ್ಲ ಸರ್ ಅವ್ರಿಗೆ. ಸರ್ ಈಗ ಹೇಳ್ಬೇಕಂದ್ರೆ ಯಾವಾಗ ನಿಮ್ಮ ಚಾನಲ್ಗೆ ನಾನು ಬಂದೋ, ಈಗ ನನಗೆ ಫೋನ್ ಮಾಡಿ ನಾವು ರೇಖಿ ಕಲಿಬೇಕು ಅಂತ ಹೇಳ್ತಾರೋದು. ನನ್ನ ಹದಿನೈದು ವರ್ಷಗಳ ಇದು ಹದಿನೈದು ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ ಸೆಂಟ್ರ್ ಓಪನ್ ಆಗಿ.
ಇಷ್ಟು ದಿನ ಪ್ರಾಬ್ಲಮ್ಸ್ ಹೇಳ್ಕೊಳ್ತಾ ಇದ್ರೆ ಹೊರತುನು ಯಾರೂ ರೇಖಿ ಬಗ್ಗೆ ಕೇಳ್ತಾ ಇರಲಿಲ್ಲ. ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ಯಾಕಂದರೆ ನನಗೆ ರೇಖಿ ಕಲಿಯೋರು ನನಗೆ ಬೇಕು. ಯಾಕಂದರೆ ಒಂದು ವ್ಯಕ್ತಿ ಮನೇಲಿ ರೇಖಿ ಕಲ್ತಿದ್ರು ಅಂದರೆ ಪ್ರತಿಯೊಂದು ಸಮಸ್ಯೆನ ಆ ಮನೆಯಲ್ಲಿ ಆ ವ್ಯಕ್ತಿನೇ ಕ್ಲಿಯರ್ ಮಾಡ್ಬೋದು. ಇಲ್ಲಿ ಎಲ್ಲ ಸಮಸ್ಯೆ ಬಂದು ನಮ್ಮನ್ನು ಪ್ರೆಸ್ ಮಾಡಿದಾಗೆಲ್ಲ ರೇಖಿ ಕಲಿಯೋದು. ಮುಂಚೆನೇ ರೇಖಿ ಕಲ್ತಿದ್ರೆ ಆ ಸಮಸ್ಯೆನೇ ನಮ್ಮ ಹತ್ರ ಬರ್ದಂಗೆ ಮಾಡ್ಕೋಬೋದಲ್ವಾ?
ಎಸ್ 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 ಹ್ಞೂ ಹ್ಞೂ ಹ್ಞೂ
ಆ ಸಮಸ್ಯೆ ನಮ್ಮ ಹತ್ರ ಬರ್ದಂಗೆ ಮಾಡ್ಕೋಬೋದಲ್ವಾ?
ಹ್ಞೂ ಹ್ಞೂ ಹ್ಞೂ
ಅದನ್ನ ಪ್ರತಿಯೊಂದು ವ್ಯಕ್ತಿನೂ ರೇಖಿ ಕಲಿಬೇಕು. ಈಗ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ, ನಾವು ರೇಖಿ ಕಲಿಬೇಕಂತಿದೆ. ಮೊದಲು ಬರೀ ಪ್ರಾಬ್ಲಮ್ ಹೇಳ್ತಾ ಇದ್ರು, ಈಗ ಆಗಿಲ್ಲ, ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ನಾವು ರೇಖಿ ಕಲಿಬೇಕು. ಕೆಲವರು ನಮಗೇನು ಪ್ರಾಬ್ಲಮ್ ಇಲ್ಲ ಮೇಡಮ್, ನಾವು ರೇಖಿ ಕಲಿಬೇಕು. ಇದು ಜನರಲ್ ಆಗ್ತಿರೋಂಥ ನಿಜವಾಗ್ಲೂ ಒಳ್ಳೆ ಬದಲಾವಣೆ ಇದು.
ಎಸ್ ಎಸ್ ಎಸ್
ಇದರಿಂದ ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ sir.
that's wonderful. So ಹಾಗೆ ಅಂದರೆ ಅದು ಒಳ್ಳೆ ಮಾತೇನೆಂದರೆ, ಸಮಸ್ಯೆಗಳು ಬಂದ ಮೇಲೆ ನಾವು ಪರಿಹಾರ ಕಂಡುಕೊಳ್ಳೋಕ್ಕಿಂತ ಸಮಸ್ಯೆಗಳನ್ನ ಬರೆದಿರೋ ಹಾಗೆ ಒಂದು ಸುರಕ್ಷಾ ಕವಚವನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳೋದಿದೆಯಲ್ಲ ನಮ್ಮ ಸುತ್ತಮುತ್ತ, ನಮ್ಮ ಫ್ಯಾಮಿಲಿ ಸುತ್ತಮುತ್ತ, ಅದು ತುಂಬ ಮುಖ್ಯ. ಆ ನಿಟ್ಟಿನಲ್ಲಿ ರೇಖಿ ಕಲಿಕೆ ಅನ್ನೋದು ತುಂಬ ಹೆಲ್ಪ್ ಮಾಡುತ್ತೆ. ಅದನ್ನು ಮುಂಚೆ ಕೂಡ ಹೇಳಿದ್ದಾರೆ. ಅದಕ್ಕೆ ತುಂಬ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಿ ಅಂತ ಮೇಡಮ್ ಏನು ಹೇಳಿದರು, ಅದು ಖುಷಿ ವಿಚಾರ. ಸೊ ಹೀಗೆ ನಿಮ್ಮ ಪರಿವಾರವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತೀನಿ. ಮೇಡಮ್, ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟು ಮಾತಾಡಿದ್ದಕ್ಕಾಗಿ.
ನಮಸ್ಕಾರ ಸರ್.
ನಾವು negative energy ವರ್ಸಸ್ reiki ಅನ್ನೋ ಮಾತನ್ನು ಹೇಳ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ರು ಯಾವಾಗಲೂ ರೇಖಿನೇ ಸ್ಟ್ರಾಂಗ್ ಅನ್ನೋ ಮಾತನ್ನು ಹೇಳಿದರು. ಅಂದರೆ ಅದು ಒಂದು ಮಾತಿದೆಯಲ್ಲ, ಸತ್ಯಮೇವ ಜಯತೆ ಅಂತ ಹೇಳಿ. ಅಂತಂದರೆ ಯಾವಾಗಲೂ ಸತ್ಯಕ್ಕೆ ಜಯ ಅಂತ. ಬಟ್ ಅದು ಲೇಟ್ ಆಗಬಹುದು, ಸ್ವಲ್ಪ ಸಮಸ್ಯೆ ಆಗ್ಬೋದು. ಬಟ್ ನಮ್ಮ positive energy, ನಮ್ಮ ರೇಖಿ ಎನರ್ಜಿ ಏನಿದೆ ಅದು ಯಾವಾಗಲೂ ವಿನ್ ಆಗುತ್ತೆ. ಆದರೆ ಸರಿಯಾದ ಸಮಯದಲ್ಲಿ ಅದು ಅದನ್ನು ನಾವು ಅಪ್ರೋಚ್ ಮಾಡಬೇಕಷ್ಟೇ. ಸರಿಯಾದ ಸಮಯದಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡಬೇಕು. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಏನಾದ್ರು ಸಮಸ್ಯೆಗಳಿದ್ದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಡಾಕ್ಟರ್ನ ನೀವು ಸಂಪರ್ಕ ಸಂಪರ್ಕ ಮಾಡಿ ಅಂತ ಹೇಳ್ತಾ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.